ಮಹನ್ಯಾ ಪಾಟೀಲ್ ಗಾನರತ್ನ ಪ್ರಶಸ್ತಿಯನ್ನ ನಮ್ಮ ಫೌಂಡೇಶನ್ ಕಡೆಯಿಂದ ನೀಡಲಾಗ್ತಾ ಇದೆ. ಮಹನ್ಯಾ ಪಾಟೀಲ, ಕುಮಾರಿ ಮಹನ್ಯಾ ಪಾಟೀಲ್ ಅವರು ದಯಮಾಡಿ ಸ್ಟೇಜ್ ಮೇಲೆ ಬರಬೇಕು, ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು. ನಮ್ಮ ಗಣ್ಯಾತಿ ಗಣ್ಯರು ಅವರಿಗೆ ಗೌರವ ಸಮರ್ಪಣೆಯನ್ನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಗಾನರತ್ನ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ ನಮ್ಮ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ. ಸಾಧನೆಗೆ ವಯಸ್ಸಿನ ಹಂಗಿಲ್ಲ, ಅಂತೆಯೇ ನಮ್ಮ ಚಿಕ್ಕ ವಯಸ್ಸಿನ ದೊಡ್ಡ ಸಾಧನೆಯನ್ನ ಮಾಡಿರುವಂತಹ ನಮ್ಮ ಮಹನ್ಯ ಹುಬ್ಬಳ್ಳಿಯ ಯುವ ಪ್ರತಿಭೆ ಮಹನ್ಯ ಸಾಧನೆ ತುಂಬಾ ದೊಡ್ಡದಿದೆ. ರಮೇಶ್ ಭಟ್ ಸರ್ ಅವರು ದಯಮಾಡಿ ಸ್ಟೇಜ್ ಮೇಲೆ ಬರಬೇಕು, ಗೌರವ ಸಮರ್ಪಣೆ ಕೊಡುವಲ್ಲಿ ಭಾಗಿನಾಗಬೇಕು ಅಂತ ಕೇಳ್ಕೊಳ್ತೀನಿ. ಗಾಯನ ಪ್ರತಿಭೆಯನ್ನ ಮೆಚ್ಚಿ ಅವರನ್ನ ಕೊಂಡಾಡಿದ್ದಾರೆ. ಮಹನ್ಯಾ ಪಾಟೀಲ್ ಗಾಯನ ಸ್ಪರ್ಧೆ ಜೊತೆ ಜೊತೆಗೆ ಇದೀಗ ತಮ್ಮದೇ ಆದಂತಹ ಜಿ ವಿ ಎಂ ಇವೆಂಟ್ಸ್ ತಂಡವನ್ನ ರಚಿಸಿಕೊಂಡಿದ್ದಾರೆ. ಈ ಮೂಲಕ ರಾಜ್ಯ ಹೊರ ರಾಜ್ಯಗಳಲ್ಲಿ ನಡೆಸುವಂತಹ ಸಂಗೀತ ಕಾರ್ಯಕ್ರಮಗಳಲ್ಲಿ ಪ್ರದರ್ಶಿಸ್ತಾ ಬರ್ತಾ ಇದ್ದಾರೆ. ಮೂರ್ತಿ ಚಿಕ್ಕದಾದ್ರೂ ಕೂಡ ನೋಡಿದ ಹಾಗೆಯೇ ಕೀರ್ತಿ ದೊಡ್ಡದು. ನಿಜ, ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆಯನ್ನ ತಟ್ಟಿ ಆಕೆಯ ಗೌರವ ಸಮರ್ಪಣೆಗೆ ಹುರಿದುಂಬಿಸಬೇಕು. ಆಕೆ ಇನ್ನಷ್ಟು ಕಾರ್ಯಕ್ರಮಗಳನ್ನ, ಇನ್ನಷ್ಟು ಸಂಗೀತವನ್ನ ಹಾಡುವ ಹಾಗೆ ಇನ್ನಷ್ಟು ಗಾನರತ್ನ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಈಗ ಒಂದೆರಡು ಹಾಡುಗಳು ಮಹನ್ಯಾ ಪಾಟೀಲ್ ಅವರ ಬಾಯಿಂದ.
ನನ್ನ ಒಂದು ಸಂಗೀತ ಕ್ಷೇತ್ರದ ಒಂದು ಸಣ್ಣ ಸಾಧನೆಯನ್ನು ಗುರುತಿಸಿ Premji Achievements Iconic Awards two thousand twenty four ಒಂದು ಅವಾರ್ಡನ್ನು ನನ್ನ ಪ್ರೇಮ್ಜಿ ಫೌಂಡೇಶನ್ ಹಾಗೂ ಇಂದು ಮುಂಜಾನೆ ಪತ್ರಿಕೆಯವರು ಕೊಟ್ಟಿದ್ದಾರೆ, ನೀಡಿದ್ದಾರೆ. ನನಗೆ ಬಹಳ ಖುಷಿ ಆಗೈತಿ. Thank you, thank you so much. ತುಂಬ ಹೃದಯದ ಧನ್ಯವಾದಗಳು. ನಾನು ಮಾತಾಡೋದಕ್ಕಿಂತ ಒಂದು ಹಾಡನ್ನು ಹಾಡ್ಬಿಡ್ತೀನಿ. ನಮಗೆ ಆ್ಯಕ್ಚುಲಿ ಕನ್ನಡ ದೇವರಿದ್ದಂಗೆ. ನಾವು ಕನ್ನಡದ ಒಂದು ಗೀತೆಯನ್ನು ನಾನು ಹಾಡ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಒಂದು ಗೀತೆಯನ್ನು ನಾನು ಹಾಡ್ತಾ ಇದ್ದೀನಿ.
ನಾಟಕ್ಕೆ ನಾಡೆ ಇದು, ನಾದಾಟ ರಂಗವಿದು, ಕುವೆಂಪು ಬೇಂದ್ರೆಗಿಂತ ಕಾರಂತ ಮಾಸ್ತಿಗಿಂತ ಧನ್ಯವೇ ಕನ್ನಡ ನಾಡಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ. ಹಾಡ್ತೀರಿ ನೀವೆಲ್ಲ? ಹಾಡ್ತೀರಿ? ಬದುಕಿದ್ದು ಜಟಕ, ಇದು ವಿಧಿಯಾಡಿಸುವ, ಬದುಕಿದ್ದು ಜಟಕ, ವಿಧಿ ಅಲೆದಾಡಿಸುವ. ಬಾನಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏಳೇಳು ಕಂಡ ಮೇಲೂ ಹುಬ್ಬಳ್ಳಿ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು? ಕಾಸಾರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರ್ದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ, ಎಂದಿಗೂ ನಾ ಹುಬ್ಬಳ್ಳಿಯಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಈಗ ತಾನೇ ಸಚಿವರು, ಕಾರ್ಮಿಕ ಇಲಾಖೆ, ಕರ್ನಾಟಕ ಸರ್ಕಾರದ ಸಚಿವ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಈಗ ನಮ್ಮ ಜೊತೆಗಿದ್ದಾರೆ. ವೇದಿಕೆಗೆ ಬರಮಾಡ್ಕೊಳ್ತೀನಿ. ಅವರಿಗೆ ಪೂರ್ವಕ ಸ್ವಾಗತ, ಸುಸ್ವಾಗತ ನಮ್ಮ ಪ್ರೇಮ್ಜಿ ಫೌಂಡೇಶನ್ ಕಂಪನಿಯ ಸಂಸ್ಥೆಯ ಕಡೆಯಿಂದ. ರಾಜೇಂದ್ರ ಜ್ಯೋತಿ ಅವರು ಕೂಡ ವೇದಿಕೆಯನ್ನು ಅಲಂಕರಿಸುವಾಗೆ ಕೇಳ್ಕೊಳ್ತೀನಿ. ವೇದಿಕೆಯನ್ನು ಅಲಂಕರಿಸಿ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡ್ಬೇಕು.
ಆ, ಈ ಒಂದು ಕಾರ್ಯಕ್ರಮಕ್ಕೆ ಒಂದೆರಡು ಲೈನ್ ಸೂಟ್ ಆಗುತ್ತೆ, ಭಾಳ ಸೂಟ್ ಆಗುತ್ತೆ. ನನಗೆ ಆ ಹಾಡು ಭಾಳ ಇಷ್ಟ. ಹ್ಮ್. ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ. ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ. ಇಂದಿಗೂ ನಾಳೆಗೂ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಅನುಭವ, ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಅನುಭವ, ನಿನಗೆ ಅನುಭವ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಹೋ ಜಿಂದಗಿ ಏಕ್ ಸಫರ್ ಹೈ ಸುಹಾನಾ, ಯಹಾಂ ಕಲ್ ಕ್ಯಾ ಹೋ ಕಿಸ್ನೆ ಜಾನಾ. ಜಿಂದಗಿ ಏಕ್ ಸಫರ್ ಹೈ ಸುಹಾನಾ, ಯಹಾಂ ಕಲ್ ಕ್ಯಾ ಹೋ ಕಿಸ್ನೆ ಜಾನಾ. Thank you.
Anil channel.
ಈ ಹಾಡು ಕೂಡ ನನಗೆ ಬಹಳ ಇಷ್ಟ. ಮತ್ತೊಮ್ಮೆ ನನಗೆ ಈ ಅವಾರ್ಡ್ ನೀಡಿದಂತಹ ಪ್ರೇಮ್ಜಿ ಫೌಂಡೇಶನ್ಗೆ ಹಾಗೂ ಇಂದು ಮುಂಜಾನೆ ಪತ್ರಿಕೆಗೆ ತುಂಬ ಹೃದಯದ ಧನ್ಯವಾದ.